ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಅಂತಂದ್ರೆ ಅದು ಬಿಗ್ ಬಾಸ್. ದೊಡ್ಡ ಮನೆ ಒಳಗಡೆ ಹೋಗಬೇಕು ಅನ್ನೋದು ಸಾಕಷ್ಟು ಜನರ ಕನಸಾಗಿರುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ತಾ ಇರ್ತೀವಿ. ಅದಕ್ಕಾಗಿ ಚಂದ ಚಂದದ ಬಟ್ಟೆಗಳನ್ನ ಹಾಕೊಂಡು ಓಡಾಡಬೇಕು, ನಮ್ಮ ಕೆಲಸವನ್ನ ನಾವು ಮಾಡಬೇಕು, ನಾವು ಏನಿದ್ದೀವಿ, ನಮ್ಮ ವ್ಯಕ್ತಿತ್ವ ಏನಿದೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋದು ತುಂಬ ಜನರ ಕನಸು ಕೂಡ ಆಗಿರುತ್ತೆ. ಅದಕ್ಕಾಗಿ ಒಂದಿಷ್ಟು ಜನ ಲಕ್ಷ ಲಕ್ಷ ಖರ್ಚನ್ನ ಮಾಡಿ ಚಂದ ಚಂದ ಬಟ್ಟೆಗಳನ್ನ ತಕೊಂಡು ಹೋಗ್ತಾರೆ ಬಿಗ್ ಬಾಸ್ ಒಳಗಡೆ. ಇತ್ತೀಚೆಗೆ ಪಿ ಆರ್ ಮಾಡೋದಕ್ಕೆ ಅಥವಾ ಡಿಸೈನ್ ಕಾಸ್ಟ್ಯೂಮ್ ಡಿಸೈನರ್ ಕಾಸ್ಟ್ಯೂಮ್ಗಳಿಗಾಗಿನೇ ಬಿಗ್ ಬಾಸ್ ಸ್ಪರ್ಧಿಗಳು ತಾವು ಲಕ್ಷ ಲಕ್ಷ ಖರ್ಚನ್ನ ಮಾಡಿದೀವಿ ಅಂತ ಹೇಳಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಕೊಡ್ತಾ ಇರುವಂತಹ ಒಂದು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಳ್ತಾನೆ ಇರ್ತಾರೆ. ಆದ್ರೆ ಈ ಬಾರಿ ಬಿಗ್ ಬಾಸ್ ಟ್ರೋಫಿ ಗೆದ್ದಿರುವಂತಹ ಗಿಲ್ಲಿ ಬಟ್ಟೆ ಬರೆ ಅಂತ ಹೇಳಿ ಎಷ್ಟು ಖರ್ಚು ಮಾಡಿದ್ದಾರೆ ಗೊತ್ತಾ? ಸ್ವತಃ ಇದ್ರ ಬಗ್ಗೆ ಮಂಡ್ಯದ ಗಂಡೆ ಹೇಳಿದ್ದಾರೆ. ಹಾಗಾದ್ರೆ ಗಿಲ್ಲಿ ಏನು ಹೇಳಿದ್ದಾರೆ ಅಂತ ಕೇಳೋಣ. ಗಿಲ್ಲಿ ಹೇಳಿರುವಂತಹ ಮಾತು ಕೇಳಿ ನಿಜವಾಗ್ಲೂ ಕೆಲವೊಂದಿಷ್ಟು ಜನ ಶಾಕ್ ಆಗಿದ್ದಾರೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೆಗೆ ಒಳಗಡೆ ಹೋಗೋದಕ್ಕೆ ಗಿಲ್ಲಿ ಖರ್ಚು ಮಾಡಿರೋದು ಇಷ್ಟೊಂದು ದುಡ್ಡಂತೆ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಬಡವನ ರೀತಿ ನಾಟಕ ಮಾಡಿ ಗೆದ್ದಿದ್ದಾನೆ ಅಂತ ಹೇಳಿ ಅಶ್ವಿನಿ ಗೌಡ ಅವರು ಆರೋಪವನ್ನ ಮಾಡಿದ್ರು. ಗಿಲ್ಲಿ ಬಡವ ಅಲ್ಲ, ಬಡವ ಅಂತ ಹೇಳ್ಕೊಂಡು ಅನುಕಂಪವನ್ನ ಗಿಟ್ಟಿಸಿದ್ದಾರೆ. ಯಾವಾಗ್ಲೂ ಬನಿಯನ್ ಹಾಕೊಂಡು ಇರ್ತಾ ಇದ್ದ, ಯಾಕೆ ಹೀಗೆ ಅಂತ ಮನೆ ಒಳಗಡೆ ಇದ್ದಾಗಲೇ ಪ್ರಶ್ನೆ ಮಾಡಿದ್ರು. ಆದ್ರೆ ವೀಕೆಂಡ್ ಎಪಿಸೋಡಲ್ಲಿ ಬಿಟ್ರೆ ಗಿಲ್ಲಿ ದುಬಾರಿ ಕಾಸ್ಟ್ಯೂಮ್ಸ್ ಹಾಕೊಂಡೇ ಇಲ್ಲ, ಹಾಗಾಗಿ ಬಟ್ಟೆಗಾಗಿ ಕ ಹೆಚ್ಚು ಖರ್ಚು ಮಾಡಿಲ್ಲ ಅಂತ ಹೇಳಿ ಒಂದಿಷ್ಟು ಮಾತುಗಳು ಓಡಾಡ್ತಾ ಇತ್ತು. ಆದರೆ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಮುಂಚೆ ಮನೆಗೆ ಒಂದು ವಾಷಿಂಗ್ ಮಿಷಿನ್ನ ಕೊಡಿಸ್ಬಿಟ್ಟು ಹೋಗಿದ್ರಂತೆ ಗಿಲ್ಲಿ ಅವರು. ಸೊ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಗಿಲ್ಲಿ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಮಾತಾಡಿದ್ದಾರೆ. ಸೊ ಇದರಲ್ಲಿ ತಮ್ಮ ಒಂದು ಬಿಗ್ ಬಾಸ್ ಜರ್ನಿ ಬಗ್ಗೆ ತಾವು ಮೆಲ್ಕನ್ನ ಹಾಕೊಂಡಿದ್ದಾರೆ Gilli NATA. ಇದೇ ವೇಳೆ ಅವರು ಮಾಡಿರುವಂತಹ ಖರ್ಚು ಬಗ್ಗೆ ಕೂಡ ಮಾತಾಡಿದ್ದಾರೆ. ಸಂದರ್ಶನದಲ್ಲಿ ಕೇಳಿದ್ದಂತಹ ಕ್ವಶನ್ ಏನಪ್ಪಾ ಅಂತಂದ್ರೆ, ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೋಗೋದಕ್ಕೆ ಎಷ್ಟು ಖರ್ಚು ಮಾಡಿದ್ರಿ ಬಟ್ಟೆಗೋಸ್ಕರ? ಯಾಕಂದ್ರೆ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ, ನಾವು ಅಷ್ಟು ಲಕ್ಷ ಖರ್ಚು ಮಾಡಿದ್ವಿ, ಐದು ಲಕ್ಷ ಖರ್ಚು ಮಾಡಿದ್ವಿ, ಇಷ್ಟೊಂದು ಖರ್ಚು ಮಾಡಿ ಬಟ್ಟೆಗಳನ್ನ ಹಾಕೊಂಡು ಹೋಗ್ತಾ ಇದ್ವಿ, ಚಂದ ಚಂದವಾಗಿ ಕಾಣಿಸ್ಬೇಕು ಅನ್ನೋಂತಹ ಒಂದೇ ಉದ್ದೇಶದಿಂದ ಅಂತ ಹೇಳಿ. ಸೊ ನೀವೆಷ್ಟು ಖರ್ಚು ಮಾಡಿದ್ರಿ ಅಂತ ಹೇಳಿ ಗಿಲ್ಲಿ ಅವ್ರಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಅದಕ್ಕೆ ಗಿಲ್ಲಿ ಅವರು ಕೊಟ್ಟಂತಹ ಉತ್ತರ, ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಬಟ್ಟೆ ಅಷ್ಟೇ ಖರ್ಚು ಖರೀದಿ ಮಾಡೋದಕ್ಕೆ ನಾನು ಖರ್ಚು ಮಾಡಿದ್ದೆ ಅಂತ ಹೇಳಿ ಗಿಲ್ಲಿ ಅವರು ಹೇಳ್ತಾ ಇದ್ದಾರೆ. ಸೊ ಬಟ್ಟೆಗೆ ಹತ್ತು ಸಾವಿರ ಬಿಟ್ಟರೆ ಬೇರೆ ಏನೂ ಕೂಡ ಖರ್ಚು ಮಾಡೇ ಇರಲಿಲ್ಲಂತೆ Gilli NATA ಅವರು. ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ಬರೋದಕ್ಕೂ ಮುಂಚೆ ಅವರ ತಾಯಿ ವಾಷಿಂಗ್ ಮಿಷಿನನ್ನು ಕೇಳಿದ್ರಂತೆ. ಸೊ ವಾಷಿಂಗ್ ಮಿಷಿನನ್ನು ಮಾತ್ರ ಕೊಡಿಸಿದ್ದಾರೆ Gilli NATA ಅವರು. ಅದಾದ ನಂತರ ವೀಕೆಂಡ್ ಎಪಿಸೋಡ್ಗಳಿಗೆ ಮಾತ್ರ ಬಟ್ಟೆ ಬರ್ತಾ ಇತ್ತು, ಇನ್ನುಳಿದಂತೆ ನನ್ನ ಬಳಿ ಇದ್ದಂತಹ ಬಟ್ಟೆಯನ್ನೇ ನಾನು ಹಾಕೊಳ್ತಾ ಇದ್ದೆ. ಸೊ ನಾನು ದುಡ್ಡು ಖರ್ಚು ಮಾಡೋದು ಕಮ್ಮಿ, ದುಡ್ಡಿನ ಬೆಲೆ ಗೊತ್ತಿದೆ, ನಮ್ಮ ಫೀಲ್ಡ್ನಲ್ಲಿ ಕೆಲವೊಮ್ಮೆ ಕೆಲಸ ಇರುತ್ತೆ, ಕೆಲವೊಮ್ಮೆ ಕೆಲಸ ಇರೋದಿಲ್ಲ, ಹಾಗಾಗಿ ದುಡ್ಡಿಗೆ ಬಹಳ ಬೆಲೆಯನ್ನು ಕೊಡ್ತೀನಿ ಅಂತ ಹೇಳಿ Gilli NATA ಅವರು ಮಾತಾಡ್ತಿದ್ರು. ಇನ್ನು ಗಿಲ್ಲಿ ಅವರು ಬನಿಯನ್ ಹಾಕೊಂಡೇ ನಾಟಕ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತು ಬಂದ ಬಳಿಕ ಹೊರಗಡೆಯಿಂದನೇ ಒಂದಿಷ್ಟು ಬಟ್ಟೆಗಳು ಬರೋದಕ್ಕೆ ಸ್ಟಾರ್ಟ್ ಆಯಿತು ಅಂತ ಕೂಡ ಹೇಳಿದ್ದಾರೆ ಗಿಲ್ಲಿ ಅವರು. ಇನ್ನು ಗಿಲ್ಲಿ ಅವರ ಫ್ರೆಂಡ್ಸೇ ಕಳಿಸ್ತಾ ಇದ್ರಂತೆ ಬಟ್ಟೆಗಳನ್ನ. ಮನೆಯಿಂದ ಹೊರಗಡೆ ಬಂದಮೇಲೆ ಈ ವಿಚಾರ ಗೊತ್ತಾಯ್ತು. ಆಗ ನನಗೆ ಭಯ ಕೂಡ ಆಯ್ತು, ಅಯ್ಯೋ ಇಷ್ಟೆಲ್ಲ ಕಳಿಸಿದಾರಲ್ಲಪ್ಪ, ನನ್ನ ದುಡ್ಡೆಲ್ಲ ಹೋಯ್ತು, ಹೊರಗಡೆ ಬಂದಾಗ ಹತ್ತು ಲಕ್ಷ ರೂಪಾಯಿ ಸಾಲ ತಲೆ ಮೇಲೆ ಬಂದು ಬಿಡ್ತೇನೋ ಅಂತಾನೆ ಅನ್ಕೊಂಡಿದ್ದೆ ಅಂತ ಹೇಳಿ Gilli NATA ಅವರು ಹೇಳ್ಕೊಂಡಿದ್ದಾರೆ. ಇನ್ನು ನೂರ ಹನ್ನೆರಡು ದಿನ ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಗಿಲ್ಲಿ ಟ್ರೋಫಿ ಕೂಡ ಗೆದ್ದಿದ್ದಾರೆ. ಐವತ್ತು ಲಕ್ಷ ಬಹುಮಾನ ಹಣ ಕೂಡ ಸಿಕ್ಕಿದೆ. ಇಷ್ಟೇ ಅಲ್ಲದೆ ಕಿಚ್ಚ ಸುದೀಪ್ ಅವರು ವೈಯಕ್ತಿಕವಾಗಿ ಹತ್ತು ಲಕ್ಷ ರೂಪಾಯಿ ಕೂಡ ಕೊಟ್ಟಿದ್ರು. ಒಂದು ಮಾರುತಿ ಸುಜುಕಿ ವಿಕ್ಟೋರಿಸ್ ಕಾರ್ ಕೂಡ ಬಹುಮಾನವಾಗಿ Gilli NATA ಅವರಿಗೆ ಸಿಕ್ಕಿದೆ. ಇನ್ನು ಟ್ಯಾಕ್ಸ್ ಸೆಸ್ ಅಂತ ಎಲ್ಲ ಕಳೆದ್ಬಿಟ್ಟು ಬಹುಮಾನದ ಹಣ ಒಂದಿಷ್ಟು ಕಟ್ಟಾಗಿನೇ ಗಿಲ್ಲಿ ನಟನ ಕೈಗೆ ಸೇರೋದು. ಕಾರಿಗೆ ಸ್ವತಃ ಗಿಲ್ಲಿನೇ ಟ್ಯಾಕ್ಸ್ ಕಟ್ಟಿ ಮನೆಗೆ ತಗೊಂಡು ಹೋಗ್ಬೇಕಿದೆ. ಒಟ್ನಲ್ಲಿ ಆಡಂಬರದ ಜೀವನಕ್ಕಿಂತ ಸಾಮಾನ್ಯವಾಗಿ ನಾವು ಯಾವ ರೀತಿ ಇದೀವೋ ಅದೇ ರೀತಿ ಇರೋದೇ ಬೆಸ್ಟ್ ಅಂತ ತೋರಿಸಿದ್ದು Gilli NATA ಅವರು. ಬಿಗ್ ಬಾಸ್ ಮನೆ ಒಳಗಡೆ ತಾವು ಬನಿಯನ್ ಹಾಕೊಂಡಿದ್ರು ಅಥವಾ ಒಂದು ಬರ್ಮುಡ ಶಾರ್ಟ್ಸ್ ಅನ್ನ ಹಾಕೊಂಡು ತಿರುಗಿದ್ರು ಕೂಡ ತಮ್ಮ ವ್ಯಕ್ತಿತ್ವವನ್ನು ಕೂಡ ಎಲ್ಲೂ ಬಿಟ್ಟಿರಲಿಲ್ಲ. ಇನ್ನು ಮನೆಯಿಂದ ಹೊರಗಡೆ ಬಂದ್ಮೇಲೆ ನೀವು ಸುಮಾರು ಜನನ ನೋಡಿರ್ಬೋದು ಬಿಗ್ ಬಾಸ್ನ ಸ್ಪರ್ಧಿಗಳನ್ನ. ನಾನು ಅಷ್ಟು ಲಕ್ಷ ಖರ್ಚು ಮಾಡಿ ಹೋಗಿದ್ದೆ, ಆದ್ರೆ ನಾನು ಯಾಕೆ ಇಷ್ಟು ಬೇಗ ಹೊರಗಡೆ ಬಂದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಒಂದಿಷ್ಟು ಇಂಟರ್ವ್ಯೂಗಳಲ್ಲಿ ಹೇಳ್ತಾ ಕೂತಿದ್ರು ಒಂದಿಷ್ಟು ಜನ. ಸೊ ಅವ್ರು ಏನು ಮಾಡಿದ್ರು, ಗಿಲ್ಲಿ ಏನು ಮಾಡಿದ್ರು ಅಂತ ಎಲ್ಲರೂ ಕೂಡ ನೋಡಿದ್ದಾರೆ. ಗಿಲ್ಲಿ ಅವರು ಬಿಗ್ ಬಾಸ್ ವಿನ್ ಆದಾಗ್ಲೂ ಕೂಡ ಕೆಲವೊಂದಿಷ್ಟು ಜನ ಬರಲೂ ಇಲ್ಲ, ಸ್ಟೇಜ್ ಫಿನಾಲೆಗೆ ಅವರಿಗೆ ವಿಶ್ ಕೂಡ ಮಾಡಿಲ್ಲ. ಪ ಮತ್ತೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಫಿನಾಲೆ ನಡೆದ ಮೇಲೆ ಕೂಡ ಹೊರಗಡೆ ಮೀಟ್ ಮಾಡುವಂತಹ ಕೆಲಸಗಳನ್ನು ಮಾಡಿಲ್ಲ. ಸೊ ಯಾವುದೇ ಬಟ್ಟೆ ಹಾಕಿದ್ರೂ ಸರಿನೇ ತಮ್ಮ ವ್ಯಕ್ತಿತ್ವವನ್ನು ಬಿಟ್ಕೊಡ್ಬಾರ್ದು ಅನ್ನೋದನ್ನ ಗಿಲ್ಲಿಯಿಂದ ಕಲಿಬೇಕಾಗಿದೆ. ತಾವು ಏನ್ ಏನಿದೀವೋ ಅದೇ ರೀತಿಯಾಗಿ ಇರಬೇಕಾಗುತ್ತೆ. ನಾಲ್ಕು ಜನ ಮಧ್ಯೆ ಇದ್ರೂ ಅಷ್ಟೇ, ಸಿಂಗಲ್ ಆಗಿದ್ರು ಅಷ್ಟೇನೆ, ತಾವು ತಮ್ಮನ್ನ ತಾವು ಬಿಟ್ಕೊಡ್ಬಾರ್ದು, ಬಟ್ಟೆಯಿಂದ ಯಾರನ್ನು ಅಳಿಬಾರ್ದು ಅಂತ ಹೇಳಿ Gilli NATA ಅವರು ತೋರಿಸ್ಕೊಟ್ಟಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ.